ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಒಂದು ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪೊಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Ramanagara ಜಿಲ್ಲೆಯ ಮಾಗಡಿ ವಿಧಾನಸಭಾ ಮತಕ್ಷೇತ್ರದ Hullenahalli ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು. ಐದು ವರ್ಷ ಸಂಪೂರ್ಣವಾಗಿ ಅಧ್ಯಕ್ಷರ ಒಂದು ಅವಧಿಯನ್ನು ಕಂಪ್ಲೀಟ್ ಮಾಡಿದ್ದಾರೆ ಇವರು. ಮತ್ತೆ ಈ ಒಂದು ಭಾಗದಲ್ಲಿ ಸುಮಾರು ಹದಿನೈದು ವರ್ಷಗಳಿಂದ ಯಲ್ಲಾಪುರ ಅಂತ ಒಂದು ಊರಲ್ಲಿ, ಈ ಒಂದು ಗ್ರಾಮದಲ್ಲಿ ಹದಿನೈದು ವರ್ಷದಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತಾ ಬಂದಿದ್ದಾರೆ. ಈ ಭಾಗದ ಒಂದು congress ಇನ ಮುಖಂಡರಾದ ಸನ್ಮಾನ್ಯ ಶ್ರೀ ಸೋಮಸುಂದರ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ ಕಾರ್ಯಕ್ರಮ.
ನಮಸ್ತೆ ನಿಮಗೂ ಕೂಡ ಸರ್.
ಸರ್, ನಿಮ್ಮ ಒಂದು ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಸರ್?
ಅದೇ ಸರ್ ಹೇಳಿದ್ವಿ, ನಾನು ರಾಜಕೀಯ ಯಾವ ಥರ ಪ್ರಾರಂಭ ಆಯಿತು ಅಂದರೆ, ರಾಜಕೀಯಕ್ಕೆ ಬರಬೇಕು ಅಂತ ಕೂಡ ನಾನು ಯಾವತ್ತೂ ಕೂಡ ಅಂದ್ಕೊಂಡವನಲ್ಲ.
ಹ್ಮ್
ನಾವು ಹೀಗೆ ಕೆಲಸ ಕಾರ್ಯಗಳನ್ನು ಮಾಡ್ಕೊತ ಮಾಡ್ಕೊತ ಇದ್ವಂಥವ್ರು.
ಹ್ಮ್ ಹ್ಮ್ ಹ್ಮ್
ನಾವು ನಮ್ಮಲ್ಲಿ ಬೇರೆಯವ್ರಿಗೆ ತುಂಬ ಅವಕಾಶಗಳನ್ನ ಕೊಟ್ಟಿದ್ವಿ, ಎರಡು ಮೂರು ಬಾರಿ ಕೊಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮ್ಮಲ್ಲಿ ಅಭಿವೃದ್ಧಿ ಅನ್ನೋದನ್ನು ನಾವು ಕಾಣಲಿಲ್ಲ ನಮ್ಮೂರಲ್ಲಿ.
ಹ್ಮ್
ಹಾಗಾಗಿ ನಮ್ಮ ಊರಿನಲ್ಲಿ, ನಮ್ಮ ಭಾಗದಲ್ಲಿ, ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ, ನನ್ನ ವ್ಯಾಪ್ತಿಗೆ ಬರುವಂಥ ಏಳು ಹಳ್ಳಿಗಳಲ್ಲಿ ನಾವೇನು ಅಭಿವೃದ್ಧಿ ಕಾಣ್ಬೇಕಂದ್ರೆ ನಾವು ಸ್ವಲ್ಪ ರಾಜಕೀಯವಾಗಿ ಹೋದರೆ ಮಾತ್ರ ಅಭಿವೃದ್ಧಿಯನ್ನು ಮಾಡೋಕ್ಕಾಗೋದು ಅನ್ನೋ ಉದ್ದೇಶ ಇಟ್ಕೊಂಡು ರಾಜಕೀಯಕ್ಕೆ ಬಂದ್ವಿ.
ಹ್ಮ್ ಹ್ಮ್ ಸುಮಾರು ಎಷ್ಟು ವರ್ಷ ಆಯಿತು ಸರ್ ಈ ಒಂದು ರಾಜಕೀಯ ಪ್ರವೇಶ ಮಾಡಿ?
ನಾನು ರಾಜ ರಾಜಕೀಯ ಪ್ರವೇಶ ಮಾಡಿ ಹತ್ತು ವರ್ಷ, ಒಂಬತ್ತು ವರ್ಷ ಆಗಿದೆ. ಈಗ ಐದು ನಮ್ಮ ಮನೆಯವರು ಬಂದು ನಾಲ್ಕು ವರ್ಷ, ನಾನು ಬಂದು ಐದು ವರ್ಷ. ಅದಕ್ಕಿಂತ ಮೊದಲೇ ನನ್ನನ್ನು ಜನ ಇಲ್ಲಪ್ಪ ಒಳ್ಳೆ ವ್ಯಕ್ತಿ, ಒಳ್ಳೆ ಹುಡುಗ ಅಂತ ಹೇಳಿ ಮುಂದಿನ ಹತ್ತು ವರ್ಷಗಳ ಕಾಲ ರಾಜಕಾರಣದಲ್ಲಿ ನಾನು ತಿರುಗಾಡಿದ್ದನ್ನು ನೋಡಿ ಜನಗಳೇ ಅಪೇಕ್ಷೆ ಪಟ್ಟು ನಿಮ್ಮನ್ನು ನೀನು ಬಾರಪ್ಪ ಒಳ್ಳೇದಾಗುತ್ತೆ, ನಿಮ್ಮನ್ನು ಜನ ಕೈ ಹಿಡಿದಾರೆ ಅಂತ ಹೇಳಿ ಇದು ಮಾಡಿ ನಾನು ಒಂಬತ್ತು ವರ್ಷಗಳ ರಾಜಕೀಯ ಸುದೀರ್ಘ ರಾಜಕೀಯ ಅವಧಿಯಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ.
ಹ್ಮ್ ಹ್ಮ್ ಸರ್, ಖಂಡಿತ ತಾವು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಅಧ್ಯಕ್ಷರಾಗಿ ಐದು ವರ್ಷ ಸಂಪೂರ್ಣ ಅಧ್ಯಕ್ಷರಾಗಿದ್ರಿ ಸರ್ ತಾವು. ಈಗ ನಿಮ್ಮ ಮನೆಯವರು ಕೂಡ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ.
ಹ್ಞೂ
ಈ ಒಂದು ಎರಡು ಬಾರಿ ಅವಕಾಶ ಸಿಕ್ಕಿದೆ. ಜನ ಮತದಾರರು ಕೇಳುವಂಥದ್ದೇ ಮೂಲಭೂತ ಸೌಕರ್ಯ.
ಹೌದು
ಮೂಲಭೂತ ಸೌಕರ್ಯಕ್ಕೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ? ನಿಮ್ಮ ಒಂದು ಕ್ಷೇತ್ರವನ್ನು, ನಿಮ್ಮ ಒಂದು ಪಂಚಾಯತಿಯನ್ನು ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ದೀರಾ ಸರ್?
ಸರ್, ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ನೀವು ಹೇಳ್ದಂಗೆ ಹಳ್ಳಿಗಳ ಕಡೆ ಕೇಳೋದು ಕುಡಿಯೋಕ್ಕೆ ನೀರು,
ಹ್ಮ್ ಹ್ಮ್
ಅವರ ಮನೆ ಬಾಗಿಲಿಗೆ ಬರೋಂಥದ್ದು ಬೀದಿ ದೀಪ, ಎರಡನ್ನ ನಾವು ಪ್ರಾಮಾಣಿಕವಾಗಿ ಮೊದಲು ಕೊಡುವಂಥ ಕೆಲಸವನ್ನು ಯಾವುದೇ ಒಬ್ಬ ಸದಸ್ಯ ಆಗಲಿ ಮಾಡಬೇಕು.
ಹ್ಮ್ ಹ್ಮ್
ಅದಾದ ನಂತರ ಯಾವ ಬೀದಿನಲ್ಲಿ ನಮ್ಮಲ್ಲಿ ಕೆಲಸಗಳು ಕಾರ್ಯಗಳು ಆಗಿಲ್ಲ, ಕಾಂಕ್ರೀಟ್ ರಸ್ತೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಅಂಗನವಾಡಿಗಳು, ಶಾಲೆ, ಪ್ರತಿ ಪಂಚಾಯಿತಿಗಳಲ್ಲಿ ನಾವು ತಿರುಗಾಡಿ ನಾವು ಅಧ್ಯಕ್ಷ ಆಗ್ಬಿಟ್ಟು ಅಲ್ಲಿ ಏನು ಬಿಲ್ಡಿಂಗ್ ಏನಾಗಿದೆ, ಪ್ರಾಮಾಣಿಕವಾಗಿ ಅವರಿಗೆ ಸವಲತ್ತೇನು ತಲುಪ್ತಾ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ವೀಕ್ಷಣೆಯನ್ನು ಮಾಡಿ ನಾವು ಕೆಲಸ ಕಾರ್ಯಗಳನ್ನ ಮಾಡಿದಾಗ ನಮ್ಮನ್ನು ಜನ ಗುರುತಿಸ್ತಾರೆ.
ಹ್ಮ್ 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 ಹ್ಮ್. ಈಗ ಬೇಸಿಕ್ ನೀಡ್ಸ್ ಅನ್ನಕ್ಕಂಥದ್ದೇ ಈಗ ಚರಂಡಿ ಕ್ಲೀನಿಂಗ್ ಇರುತ್ತೆ, ಕುಡಿಯೋ ನೀರು ಒಂದು, ಮತ್ತೆ ಬೀದಿ ದೀಪದ ಇಷ್ಟೇ ಅನ್ನಕ್ಕಂಥದ್ದು ಇರುವಂಥದ್ರಲ್ಲಿ ತಾವು ಎರಡು ಅವಧಿಯಲ್ಲೂ ಇದು ಸಂಪೂರ್ಣವಾಗಿ ಜನರಿಗೆ ತಲುಪಿಸುವಂಥ ಕಾರ್ಯಕ್ರಮ ಆಗಿದೆಯಾ?
ಹೌದು ಸರ್, ನಾನು ಹೇಳ್ತಾ ಒಂದೇ ನಮ್ಮೂರಿನಲ್ಲಿ ಸರ್, ನಾನು ನನ್ನ ವ್ಯಾಪ್ತಿನಲ್ಲಿ ನನ್ನ ಐದು ವರ್ಷಗಳ ಅವಧಿನಲ್ಲಿ ಪೂರ್ಣವಾಗಿ ಒಂದು ರೋಡು ಕೂಡ ಬಿಡದಿದ್ದಂಗೆ ಕಾಂಕ್ರೀಟ್ ರಸ್ತೆಗಳನ್ನು ಮಾಡಿದ್ವಿ.
ಹ್ಮ್ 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 ಹ್ಮ್
ಒಂದು ಒಂದು ರಸ್ತೆನೂ ಕೂಡ ಬಿಡದಿದ್ದಂಥ ಕಾಂಕ್ರೀಟ್ ರಸ್ತೆಯನ್ನು ಮಾಡಿದ್ದೇವೆ. ಸ್ಮಶಾನಗಳು ಇರಲಿಲ್ಲ,
ಹ್ಮ್
ಅವಕ್ಕೆ ಮಶಾಣಕ್ಕೆ ರಸ್ತೆಗಳು ಇರಲಿಲ್ಲ,
ಹ್ಮ್
ಅವನ್ನ ಮಾಡಿದ್ದೀವಿ. ಅಂಗನವಾಡಿಗಳಿಗೆ ಶಾಲೆಗಳಿಗೆ ಕಾಂಪೌಂಡ್ಗಳು ಇರಲಿಲ್ಲ,
ಹ್ಮ್ ಹ್ಮ್
ಎಲ್ಲ ಕಾಂಪೌಂಡ್ಗಳನ್ನ ಮಾಡಿದ್ದೀವಿ. ಬಿಲ್ಡಿಂಗ್ಗಳು ಯಾವ ಸೋರ್ತಾ ಇದ್ವು ಅವಕ್ಕೆ ತುರ್ಕಿ ಹಾಕೋ ಕೆಲಸಗಳನ್ನು ಮಾಡಿದ್ದೀವಿ. ಆರು ತಿಂಗಳಿಗೊಮ್ಮೆ ಚರಂಡಿ ಬಾಚುವಂಥ ಕೆಲಸ ಕೂಡ ಮಾಡಿದ್ದೀವಿ.
ಹ್ಮ್.
ಪ್ರತಿ ಪಂಚಾಯತಿನಲ್ಲಿ ಮಾಡ್ತೀವಿ
ಈಗ ಶಾಲೆಗಳಿಗೆ ಮತ್ತೆ ಒಂದು ಹೈಟೆಕ್ ಶೌಚಾಲಯ ಅನ್ನಕ್ಕಂಥದ್ದು ಇರುತ್ತೆ. ಏನಾದರೂ ಸೋರುವಂಥದ್ದು ಇದ್ದಿದ್ರೆ ಹೊಸ ಕಟ್ಟಡವನ್ನು ಹಳೆ ಕಟ್ಟಡ ಡೆಮಾಲಿಷ್ ಮಾಡಿ ಮಾಡುವಂಥದ್ದು ಇರುತ್ತೆ. ಯಾಕಂದರೆ ಒಂದು ಕ್ಷೇ ಕ್ಷೇತ್ರ ಸಂಪೂರ್ಣ ಅಭಿವೃದ್ಧಿ ಕಂಡಂಥ ಒಂದು ಸನ್ನಿವೇಶ ಅಂದರೆ ಒಂದು ಶಾಲೆಗಳ ಅಭಿವೃದ್ಧಿ ಆಗಿದ್ರೆ ಅದೇ ಒಂದು ಉನ್ನತವಾದ ಒಂದು ಮಟ್ಟದಲ್ಲಿ ಏನಾದರೂ ಅಭಿವೃದ್ಧಿ ಆಗಿದ್ರೆ ಮಾತ್ರ ಒಂದು ಊರು, ಒಂದು ಕ್ಷೇತ್ರ ಅಭಿವೃದ್ಧಿ ಆಗ ಆದಂಗೆ.
ಹೌದು,
ಅದಕ್ಕೆ ಭಾಳಷ್ಟು ಒತ್ತು ಕೊಟ್ಟಿದ್ದೀರಾ ಸರ್ ತಾವು?
ಖಂಡಿತ ಸರ್. ಈಗ ಕಾಂಪೌಂಡ್ ಮಾಡಿದ್ದೀವಿ, ಶೌಚಾಲಯ ಕೂಡ ಕೇಳಿದ್ವಿ, ಶೌಚಾಲಯ ಚೆನ್ನಾಗಿದೆ ಅಂದರು.
ಹ್ಮ್ ಹ್ಮ್
ಈಗ ಮೊನ್ನೆ ಹೋದ ಅವಧಿನಲ್ಲಿ ಚೆನ್ನಾಗಿತ್ತು, ಈಗ ಸ್ವಲ್ಪ ಇದು ಮಾಡಿಬಿಟ್ಟು ಆಲ್ಟರ್ ಮಾಡಿ ತೆಗೆದು ಮಾಡಿಕೊಡಿ ಅಂತ ಹೇಳಿದ್ದಾರೆ, ಮಾಡ್ತಾ ಇದ್ದೀವಿ.
ಹ್ಮ್
ಎಲ್ಲ ಶಾಲೆಗಳಲ್ಲೂ ಕೂಡ ಕಾಂಪೌಂಡ್ಗಳು, ಶೌಚಾಲಯಗಳನ್ನ ಮಾಡಿದ್ವಿ.
ಹ್ಮ್ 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 ಹ್ಮ್. ಸರ್, ಈಗ ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದೆ, ಜಲ್ ಜೀವನ್ ಮಿಷನ್ ಅನ್ನಕ್ಕಂಥದ್ದು.
ಹ್ಞೂ
ಮನೆ ಮನೆಗೆ ನಲ್ಲಿ ಕೊಟ್ಟು ನೀರು ಕೊಡುವಂಥ ಒಂದು ಕಾರ್ಯಕ್ರಮ. ಈ ಒಂದು ಕೆಲಸ ಕಾರ್ಯ ಎಲ್ಲ ಜೆ ಜೆ ಎಂ ಇಂದು ನಿಮ್ಮ ಭಾಗದಲ್ಲಿ ಸಂಪೂರ್ಣವಾಗಿ ಆಗಿದೆಯಾ?
ಸರ್, ಸಂಪೂರ್ಣವಾಗಿ ಇನ್ನೂ ಕೂಡ ನೆಲ್ಲಿಗುಳ್ನ ಮಾತ್ರ ಮಾಡಿದ್ದಾರೆ, ಪೈಪ್ ಲೈನ್ ಮಾಡಿದ್ದಾರೆ ಅಷ್ಟೇ, ಓವರ್ ಟ್ಯಾಂಕ್ ಮಾಡಿದ್ದಾರೆ, ಇನ್ನೂ ಅದಕ್ಕೆ ಕಲೆಕ್ಷನ್ ಮಾಡಿಲ್ಲ.
ಹ್ಮ್ ಹ್ಮ್
ಆಮೇಲೆ ಈ ನಾವೇನು ಕಾಂಕ್ರೀಟ್ ಮಾಡಿದ್ವೋ ಎಲ್ಲ ಕಿತ್ಬಿಟ್ಟಿದ್ದಾರೆ, ಅಲ್ಲಿಗೆ ಕಾಂಕ್ರೀಟ್ ಹಾಕಿಲ್ಲ. ಪೂರ್ಣ ಪ್ರಮಾಣವಾಗಿ ಕೆಲಸ ಆಗಿದೆ. ಎಲ್ಲ ಬೇಕಾಬಿಟ್ಟು ಹೆಂಗಂದ್ರಂಗೆ ಮಾಡಿ ಬಿಟ್ಟು ಹೋಗಿದ್ದಾರೆ.
ಹ್ಮ್ ಹ್ಮ್
ನಾವು ಕೂಡ ಆದಷ್ಟು ಬೇಗ ಬಂದು ಇದನ್ನು ಪೂರ್ಣ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ಹ್ಮ್
ಈಗ ನಮ್ಮ ಪಂಚಾಯತಿನಲ್ಲಿ ಕೆಲವು ಕಡೆ ಮಾಡ್ತಾ ಇದ್ದಾರೆ.
ಹ್ಮ್
ನಾವು ಸ್ವಲ್ಪ ಪಿ ಡಿ ಅವ್ರಿಗೆ, ನಮ್ಮ ಅಧಿಕಾರಿಗಳಿಗೆ ಸ್ವಲ್ಪ ಇದು ಮಾಡಿದ್ವಿ, ಅವರು ಕೂಡ ಈಗ ಬಂದು ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್
ಒಟ್ಟಿನಾಗಿ ಎಲ್ಲ ಕಿತ್ತಿ ಬಂಡೆ ಮಾಡಿಬಿಟ್ಟಿದ್ದಾರೆ ಸರ್ ಜಿ ಜಿ ಎಮ್ದು. ಅದು ಸಮರ್ಪಕವಾಗಿ ನಮಗೆ ರೈತರಿಗೆ ತಲುಪಿದ್ರೆ ಅಷ್ಟೇ ಸಾಕು. ಈಗ ಮನೆ ಪ್ರತಿ ಮನೆ ಬಾಗಿಲಿಗೂ ಜನಗಳಿಗೆ ನೆಲ್ಲಿಯನ್ನು ಹಾಕಿದ್ದಾರೆ, ಅದು ಪೂರ್ಣ ಪ್ರಮಾಣವಾಗಿ ಸಮರ್ಪಕವಾಗಿ ಪ್ರತಿಯೊಬ್ಬರು ಮನೆ ಬಾಗಿಲಿಗೂ ತಲುಪಬೇಕು.
ಸರ್, ಇನ್ನೊಂದು ಕೇಂದ್ರ ಸರ್ಕಾರದ ಯೋಜನೆ ಇದೆ, ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಎರಡು ಸಾವಿರದ ಐದರಲ್ಲಿ ತಗೊಂಬಂದಿರುವಂಥ ಎನ್ ಆರ್ ಇ ಜಿ ಅನ್ನಕ್ಕಂಥದ್ದು, ಉದ್ಯೋಗ ಖಾತ್ರಿ.
ಹ್ಞೂ
ಈ ಒಂದು ಕೆಲಸದಲ್ಲಿ ಹೆಚ್ಚುವರಿಯಾಗಿ ನೀವು ಕೆಲಸ ತಗೊಂಬಂದು ನಿಮ್ಮ ಒಂದು ಪಂಚಾಯತಿಯನ್ನು ಅಭಿವೃದ್ಧಿ ಪಡಿಸ್ಬೋದು. ಈ ಒಂದು ಎನ್ ಆರ್ ಇ ಜಿ ಕೆಲಸ ನೀವು ಅಧ್ಯಕ್ಷರು ಇದ್ದಿ ಮತ್ತು ಈಗ ನಿಮ್ಮ ಮನೆಯವ್ರ ಹಾಲಿ ಸದಸ್ಯರಿದ್ದಿ ಯಾವ ರೀತಿ ಮಾಡಿಸ್ಕೊಂಡ್ ಬರ್ತಾ ಇದ್ದೀರಿ?
ಸರ್, ಅದು ಖಂಡಿತ ಸರ್. ಅದು ಅದಕ್ಕೆ ಗ್ರಾಮ ಪಂಚಾಯತಿ ನಾವು ಅಧ್ಯಕ್ಷ ಆಗಬೇಕು ಅಂತಲೇ ಏನಿಲ್ಲ, ಗ್ರಾಮ ಪಂಚಾಯತಿ ಸದಸ್ಯ ಆದರೂ ಮಾಡ್ಬೋದು.
ಹ್ಮ್
ಆಮೇಲೆ ಸರ್ ರೈತರಿಗೆ ಸರ್ ರೈತರಿಗೆ ನಾವು ಕೆಲಸ ಕೊಡುವಂಥದ್ದಲ್ಲ.
ಹ್ಮ್ ಹ್ಮ್
ಅವ್ರದ್ದು ಅರ್ಧ ಎಕರೆ ಜಮೀನಿದ್ರೆ ಉದ್ಯೋಗ ಖಾತ್ರಿ ಯೋಜನೆಯಡಿ
ಹ್ಮ್
ತೆಂಗಿನ ಸಸಿಗಳನ್ನ ನೆಟ್ಕೊಬೋದು, ಬದು ನಿರ್ಮಾಣ ಮಾಡ್ಕೊಬೋದು, ಕೃಷಿ ಹೊಂಡ ಮಾಡ್ಕೊಬೋದು.
ಹ್ಮ್
ಎನ್ ಆರ್ ಜಿನಲ್ಲಿ ನಾವು ಎಲ್ಲದಕ್ಕೂ ಕೂಡ ದುಡ್ಡು ಕೊಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ಎರೆಹುಳು ತೊಟ್ಟಿ ಮಾಡ್ಕೊಬೋದು.
ಹ್ಮ್
ಏನಾರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಬೇಕು, ಅಧ್ಯಕ್ಷನೇ ಬಂದು ಮಾಡಬೇಕು ಅನ್ನೋದಿಲ್ಲ ಸರ್, ಸದಸ್ಯರು ಕೂಡ ಮಾಡ್ಬೋದು. ಆದರೆ ಅದನ್ನು ಅನುಮೋದನೆ ಮಾಡಿ ಪಿ ಡಿ ಅವ್ರ ಹತ್ರ ಮಾತಾಡಿ, ಪಂಚಾಯತಿ ಮೀಟಿಂಗಲ್ಲಿ ಚರ್ಚೆ ಮಾಡಿ ಇಂತಿಂಥವ್ರಿಗೆ ಹಾಕೊಂಡು ಕೊಡಿ ಅಂತ ಹೇಳಿ ಎನ್ ಆರ್ ಜಿನಲ್ಲಿ ಬರೀ ನಾವು ನಮ್ಮ ಹಳ್ಳಿಗಳ ಕಡೆ ಅಭಿವೃದ್ಧಿ ಮಾಡೋದಲ್ಲ ಸರ್, ಪ್ರತಿ ಮನೆಗೂ ಕೂಡ ಅರ್ಧ ಎಕರೆ ಜಮೀನು ಇರೋರ್ಗು, ಹತ್ತು ಗುಂಟೆ ಜಮೀನು ಇರೋರ್ಗು ಬದು ನಿರ್ಮಾಣ ಮಾಡ್ಕೊಬೋದು, ಒಂದು ಕೃಷಿ ಹೊಂಡ ಮಾಡ್ಕೊಬೋದು, ಎರೆಹುಳು ತೊಟ್ಟಿ ಮಾಡ್ಕೊಬೋದು.
ಹ್ಮ್ ಹ್ಮ್ ಅದರಲ್ಲಿ ಸಿಗುವಂಥ ಎಲ್ಲ ಸೌಲಭ್ಯಗಳು ಎಲ್ರಿಗೂ ಕೂಡ ತಲುಪಿಸುವಂಥ ಕೆಲಸ.
ಸೌಲಭ್ಯಗಳನ್ನು ನಾವು ತಲುಪಿಸ್ತೀವಿ, ತಲುಪಿಸುವಂಥ ಕೆಲಸ.
ಸರ್, ತಾವು ಐದು ವರ್ಷ ಸಂಪೂರ್ಣವಾಗಿ ಒಂದು ಅಧ್ಯಕ್ಷ ಸ್ಥಾನವನ್ನು ತಗೊಂಡು ಕೆಲಸ ಮಾಡಿದ್ದೀರಾ. ನಿಮ್ಮ ಒಂದು ಅನುಭವ ಹೇಗಿತ್ತು ಸರ್? ಯಾಕಂದರೆ ಈಗಿನ ಸುಮಾರು ಕಡೆ ನಾವು ನೋಡ್ತಿರುವಂಗೆ ಆರು ತಿಂಗಳಿಗೂ ಒಂದು ವರ್ಷಕ್ಕೂ ಒಂದು ಅಧ್ಯಕ್ಷ ಸ್ಥಾನವನ್ನು ಚೇಂಜ್ ಆಗ್ತಾ ಇದೆ. ಮತ್ತೆ ಎರಡೂವರೆ ವರ್ಷ ಅಂತ ಕ್ಯಾಟಗರಿ ಬಂದರು ಅದರಲ್ಲೂ ಕೂಡ ನಿಮ್ಗೆ ಮೂರು ಜನ ನಾಲ್ಕು ಜನ ಅಂತದ್ದು. ನೀವು ಐದು ವರ್ಷ ಆಗಿದ್ರಲ್ಲ, ನಿಮಗೆ ಅವಧಿ ಜಾಸ್ತಿ ಸಿಕ್ಕಿದ್ರೆ ಹೆಚ್ಚುವರಿ ಕೆಲಸ ಮಾಡೋಕ್ಕಾಗತ್ತಾ?
ಅಧಿಕಾರ ಅಂತ ಅಂತಂದ್ರೆ ನಿಂತ ನೀರಲ್ಲ, ಹರಿಯ ನೀರು.
ಹ್ಮ್
ನಾನು ಆಗ್ಬಿಟ್ಟಿದ್ದೀನಿ, ನಾನು ಹೆಂಡ್ತಿನೂ ಆಗ್ಬೇಕು ಅನ್ನೋ ಮನೋಭಾವ ಯಾರಿಗೂ ಕೂಡ ಇರಬಾರ್ದು.
ಹ್ಮ್
ನೀವು ಹೇಳ್ದಂಗೆ ಸರ್, ಎಲ್ಲರಿಗೂ ಕೂಡ ಅಧಿಕಾರ ಕೊಡಬೇಕು ಅನ್ನೋ ಮನೋಭಾವನೂ ಇರಬೇಕು, ಕೆಲಸ ಮಾಡಬೇಕು ಅನ್ನೋ ಮನೋಭಾವನೂ ಇರಬೇಕು
ಹ್ಮ್ ಒಂದು ಪಂಚಾಯಿತಿ ವ್ಯವಸ್ಥೆನ ಅರ್ಥ ಮಾಡ್ಕೊಳ್ಳೋಕ್ಕೆ ಒಂದು ಒಂದು ವರ್ಷ ಆರು ತಿಂಗಳು ಮಿನಿಮಮ್ ಬೇಕೇ ಬೇಕು. ಮತ್ತು ಒಂದು ವರ್ಷ ಅಂತ ಅವಧಿ ಸಿಕ್ಕಿದಾಗ ಏನು ಕೆಲಸ ಮಾಡೋಕ್ಕಾಗತ್ತೆ? ತಿಳ್ಕೊಳ್ಳೋಕ್ಕೆ ಒಂದು ವರ್ಷ ಹೋಗ್ಬಿಡುತ್ತಲ್ಲ ಇದರಲ್ಲಿ.
ಸರ್. ಅದಕ್ಕೆ ಸರ್ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಅಧ್ಯಕ್ಷ ಅಂದರೆ ಸರ್ ಈಗ ಎರಡೂವರೆ ವರ್ಷ ಐದು ವರ್ಷ ಅಂತ ಇದೆ.
ಹ್ಮ್
ನಾವು ಐದು ವರ್ಷ ಇತ್ತು, ಐದು ವರ್ಷ ಮಾಡಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಎರಡೂವರೆ ವರ್ಷ ಇದೆ. ಒಬ್ಬ ಅಧಿಕ ಏನಾದರೂ ನಾವು ಅಭಿವೃದ್ಧಿ ನಮ್ಮ ಪಂಚಾಯತಿಯನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ಇಟ್ಕೊಂಡಿದ್ರೆ ಒಬ್ಬ ಎರಡೂವರೆ ವರ್ಷಕ್ಕೆ ಒಬ್ಬ ಅಧ್ಯಕ್ಷ, ಒಬ್ಬ ಉಪಾಧ್ಯಕ್ಷ ಆದರೆ ಮಾತ್ರ ಏನಾದರೂ ಅಭಿವೃದ್ಧಿ ಮಾಡ್ಬೋದು.
ಒಂದು ಟೋಟಲ್.
ಈಗ ಒಬ್ಬ ಹತ್ತು ತಿಂಗಳಿಗೆ ನಾವು ಒಂದು ವರ್ಷಕ್ಕೆ ನಾವು ಕೊಡ್ತೀವಿ ಅನ್ಕೊಳ್ಳಿ, ಅವರು ನೋಡ್ಕೊಳ್ಳೋದಕ್ಕೆ ಆರೇಳು ತಿಂಗಳು ಎಂಟು ತಿಂಗಳಾಗುತ್ತೆ,
ಹ್ಮ್ ಹ್ಮ್ ಅವಾಗ ಅಭಿವೃದ್ಧಿ ಮಾಡುವಂಥ ವಿಚಾರನೇ ಬರಲ್ಲ.
ವಿಚಾರಣೆ ಬರೋದಿಲ್ಲ.
ಅವ್ರು ತಿಳ್ಕೊಂಡು ಈಗ ಏನೋ ಒಂದು ಮಾಡಕ್ಕಂತ ಹೋದಷ್ಟೊತ್ತಿಗೆ ಬೇರೆ ಇನ್ನೊಬ್ರಿಗೆ.
ಬೇರೆ ಬೇರೆ ಇನ್ನೊಬ್ಬರು ಚೇರ್ಮನ್ ಆಗ್ತಾರೆ, ಅವ್ರ ಸಿಗ್ನೇಚರ್ ಪವರ್ ಬರುತ್ತೆ, ಅದೆಲ್ಲ ಇದು ಮಾಡೋ ಪ್ರೊಸೀಜರ್ ಮಾಡೋಕ್ಕೆ ಅದು ಎರಡು ತಿಂಗಳು ಮೂರು ತಿಂಗಳಾಗುತ್ತೆ.
ಹ್ಮ್
ಅವರು ನೋಡ್ಕೊಳಕ್ಕಾಗೋದಿಲ್ಲ, ಆಗೋರಿಗೆ ಅವ್ರ ಅವಧಿನೇ ಮುಗಿದೋಗುತ್ತೆ.
ಸರ್, ತಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಗುರುತಿಸ್ಕೊಂಡಿದ್ದೀರಾ. ನಿಮ್ಮ ಪಕ್ಷದ ಬಗ್ಗೆ ಏನು ಸಂದೇಶವನ್ನು ಜನರಿಗೆ ಕೊಡೋಕ್ಕೆ ಇಷ್ಟಪಡ್ತೀರಾ? ಮತ್ತು ನಿಮ್ಮ ಭಾಗದಲ್ಲಿ ಪಕ್ಷ ಸಂಘಟನೆ ಯಾವ ರೀತಿ ಒತ್ತು ಕೊಡ್ತಾ ಬರ್ತಾ ಇದೆ?
ಸರ್, ನಾವು ಹಿಂದಿನಿಂದ ಕೂಡ ಬಾಲಣ್ಣವರು ನಮ್ಮ ಕ್ಷೇತ್ರದ ಶಾಸಕರು, ಈ congress ಪಕ್ಷದ ಶಾಸಕರಿದ್ದಾರೆ. ಹಾಲಿ ನಮ್ಮ ರಾಜ್ಯ ರಸ್ತೆ ನಿಗಮದ ಅಧ್ಯಕ್ಷರಿದ್ದಾರೆ.
ಹ್ಮ್
ನಾವು ಬಾಲಣ್ಣ congress ಲ್ಲಿ ಇದ್ದಾಗಲೂ ಕೂಡ ಬಾಲಣ್ಣ congress ಲ್ಲೇ ಇದ್ವಿ.
ಹ್ಮ್
ಬಾಲಣ್ಣವರು congress ಗೆ ಬಂದಿದ್ದಾರೆ.
ಹ್ಮ್
ನಾವು ಅವ್ರಿಗೆಲ್ಲ ಸೋತಾಗಲೂ ಕೂಡ ಬಾಲಣ್ಣವ್ರಿಗೆ ಎಲೆಕ್ಷನ್ ಮಾಡಿದ್ವಿ. Congress Congress
ಹ್ಮ್
sir. Congress ಇವತ್ತು ಬಿ ಜೆ ಪಿಯವರು ಬೇರೆಯವರು ಎಲ್ಲ ಟೀಕೆ ಮಾಡ್ತಾರೆ ಸರ್, ಜೆ ಡಿ ಎಸ್
ಹ್ಮ್
ರಾಜ್ಯ ದಿವಾಳ ಆಗ್ಬಿಡ್ತಿದೆ ಅಂತ ಈ ಐದು ಭಾಗ್ಯಗಳ ಬಗ್ಗೆ.
ಹ್ಮ್ ಹ್ಮ್
ಸರ್, ನಾನು ಈಗ ಕೆಲಸ ಮಾಡ್ತಿದ್ದೀನಿ ಪಂಚಾಯತಿನಲ್ಲಿ, ನಾನೇನೋ ನನ್ನ ಮನೆ ಸಂಸಾರ ನಡೆಯುತ್ತೆ.
ಹ್ಮ್
ಹಳ್ಳಿ ಕಡೆ ಸರ್, ಸಿಟಿ ಕಡೆ ಕೆಲವು ಹೆಣ್ಮಕ್ಳುಗಳು, ಕೆಲವು ಅಣ್ಣ ತಮ್ಮಂದಿರು ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ತಾರೆ.
ಹ್ಮ್ ಹ್ಮ್
ಹಳ್ಳಿಗಳ ಕಡೆ ಕೆಲವೊಬ್ರು ದುಡಿಯೋಕ್ಕಾಗೋದಿಲ್ಲ, ವಯಸ್ಸಾಗಿರೋದು, ಅವ್ರ ಮನೇಲಿ ದುಡಿಯೋಕ್ಕಾಗದೇ ಇರೋಂಥ ಜನ ಇರ್ತಾರೆ.
ಹ್ಮ್
ಅವ್ರಿಗೆ ಕರೆಂಟ್ ಬಿಲ್ ಕಟ್ಟೋದು ಉಳಿಯುತ್ತೆ.
ಹ್ಮ್
ಅವ್ರ ಮನೆಗೆ ಹತ್ತು ಕೆ ಜಿ ಅಕ್ಕಿ ಬಂದರೆ ಅದ್ರ ಜೊತೆಗೆ ಎರಡು ದಿವಸನೋ ಮೂರು ದಿವಸನೋ ಕೂಲಿ ಮಾಡೋಕ್ಕೆ ಹೋದರೆ ಈ ಗೃಹಲಕ್ಷ್ಮಿ ಕೊಡ್ತಾ ಇರೋ ಎರಡು ಎರಡು ಸಾವಿರ ದುಡ್ಡಲ್ಲಿ ಅವರು ಹೆಣ್ಮಕ್ಳಿಗೆ ಮನೆ ಹತ್ರ ತಿರ್ಗೋಕೆ ಹೋಗ್ಬೇಕಾಗ್ಲಿ ಫ್ರೀ ಬಸ್ ಇರೋದ್ರಿಂದ ಎಲ್ಲ ರೀತಿಯಿಂದ congress ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆ ತುಂಬ ಒಳ್ಳೇದಾಗುತ್ತೆ, ಒಳ್ಳೇದಾಗಿದೆ, ಒಳ್ಳೇದಾಗುತ್ತೆ.
ಹ್ಮ್ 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 ಹ್ಮ್.
ಇದನ್ನು ಯಾರು ಏನಂತಾರೆ ಗೊತ್ತಿಲ್ಲ ಸರ್. ಸಾರ್ವಜನಿಕವಾಗಿ ನಾನು ಏನು ಹೇಳ್ತಾ ಇದ್ದೀನಿ, ರಾಜ್ಯ ಸರ್ಕಾರಕ್ಕೆ ನಮ್ಮ congress ಪಾರ್ಟಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ
ಸರ್, ನಿಮ್ಮ ಒಂದು ಮಾಗಡಿ ವಿಧಾನಸಭಾ ಮತಕ್ಷೇತ್ರದ ಹಾಲಿ ಶಾಸಕರು ಎಚ್ ಸಿ ಬಾಲಕೃಷ್ಣ ಸರ್ ಇದ್ದಾರೆ. ಅವರ ಬಗ್ಗೆ ಏನು ಅಭಿಪ್ರಾಯ ವ್ಯಕ್ತಪಡಿಸ್ತೀರಾ? ಸ್ಪಂದನೆ ಎಲ್ಲ ಹೇಗಿದೆ? ಮತ್ತೆ ನಿಮ್ಮ ಒಂದು ಭಾಗಕ್ಕೆ ಯಾವ ರೀತಿ ಕೆಲಸ ಮಾಡೋಕ್ಕೆಲ್ಲ ನಿಮಗೆ ಯಾವ ರೀತಿ ಸಪೋರ್ಟ್ ಎಲ್ಲ ಮಾಡಿ ಅನುದಾನಗಳು ಯಾವ ರೀತಿ ಕೊಟ್ಟಿದ್ದಾರೆ ಸರ್?
ಸರ್. ಅನುದಾನಗಳು ಸರ್ ನಾವು ಯಾವುದು ಕೂಡ ಇದುವರೆಗೂ ಎಕ್ಸ್ಪೆಕ್ಟ್ ಮಾಡಿಲ್ಲ.
ಹ್ಮ್
ಒಂದು ನಾಲ್ಕು ಎಕರೆ ಅವ್ರ ಕಾಲದಲ್ಲೇ ಕೂಡ ಹಿಂದೆ ಶಾಸಕರಾಗಿದ್ದಾಗ ನಾಲ್ಕು ಎಕರೆ ಆಶ್ರಯಕ್ಕೆ ಯಲ್ಲಾಪುರ ಆಶ್ರಯ ನಿವೇಶನಕ್ಕೆ ಅಂತ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಮಂಜೂರು ಮಾಡಿ ಎಲ್ಲ ಡೆವಲಪ್ಮೆಂಟ್ ಮಾಡಿ ಹಂಚಿ ಕೊಡ್ತೀವಿ ಅಂತ ಅಂತ ಹೇಳಿದ್ದಾರೆ.
ಹ್ಮ್
ಆದರೆ ಸರ್, ಬಾಲಣ್ಣವರು ಕೂಡ ಯಾರು ಬಾಲಣ್ಣವರು ಒಳ್ಳೆ ವ್ಯಕ್ತಿ, ಒಳ್ಳೆ ಶಾಸಕರು ಕೈಗೆ ಸಿಗ್ತಾರೆ ಅಂತ ಯಾರು ಕೂಡ ಹೋಗಿ ಕೆಲಸ ಮಾಡ್ಕೊಂಡ್ರೋ ಅಂಥವ್ರಿಗೆ ಬಾಲಣ್ಣ ಕೆಲಸ ಮಾಡಿಕೊಡ್ತಾರೆ. ಅದರಲ್ಲಿ ಇನ್ನೊಂದು ಮಾತಿಲ್ಲ. ನಾವು ಬಾಲಣ್ಣ ಹಂಗೆ ಬಾಲಣ್ಣ ಹಿಂಗೆ ಅಂತ ನಾವು ಮನೆ ಕೂತ್ಕೊಂಡು ಯಾರು ಕೂಡ ಮಾಡೋದಿಲ್ಲ.
ಹ್ಮ್.
ನಾವು ಹೋಗ್ಬೇಕು, ಕೆಲಸ ತಗೊಬೇಕು, ಕೆಲಸ ಮಾಡ್ಬೇಕು.
ಒಂದು ಮೆಂಬರಲ್ಲಿ ಇರುತ್ತೆ ಅದು, ಒಂದು ಕೆಲಸ ತಗೊಂಬಂದು ಮಾಡಿಸೋ.
ಹೌದು.
ಸರ್, ನಿಮ್ಮ ಒಂದು ಕ್ಷೇತ್ರದ ಯುವಕರು ಈಗ ಸುಮಾರು ಜನ ಒಂದು ರಾಜಕೀಯಕ್ಕೆ ಬರ್ತಾ ಇದ್ದಾರೆ. ಈಗ ಅವರಿಗೆ ಒಂದು ಏನು ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಾ? ಯಾಕಂದ್ರೆ ಆ, ತಾವು ಅನುಭವ ಇದೆ ನಿಮಗೆ, ಒಂದು ಫಿಫ್ಟೀನ್ ಇಯರ್ಸ್ ಇಂದ ಹದಿನೈದು ವರ್ಷದ ಅನುಭವ. ಈ ಒಂದು ಪಂಚಾಯತಿ ವ್ಯವಸ್ಥೆ ಇರ್ಬೋದು, ಬೇರೆ ರಾಜಕಾರಣ ಇರ್ಬೋದು, ಯಾವ ರೀತಿ ಕೆಲಸ ಮಾಡಿಸ್ಬೇಕು ಅನ್ನಕ್ಕಂಥದ್ದು ಒಂದು ಏನು ಸಲಹೆ ಸೂಚನೆ ಕೊಡಕ್ಕೆ ಇಷ್ಟಪಡ್ತೀರಾ
ಯಾರಿಗೆ ಸರ್? ನಮ್ಮ ಯುವಕರಿಗೆ ಸರ್, ಯಾರೇ ಯುವಕರಾಗಲಿ ಸರ್, ನಮ್ಮ ತಾಲೂಕಿನ ಜನ ಆಗಿರ್ಬೋದು, ನಮ್ಮ ಹಳ್ಳಿಯ ಜನ ಆಗಿರ್ಬೋದು, ಈ ಈ ದೇಶಕ್ಕೆ ಹಿಂದಿನಿಂದ ಯಾವ ಸರ್ಕಾರ ನಮಗೆ ಏನು ಕೊಟ್ಟಿದೆ,
ಯುವಕರಿಗೆ? ಹ್ಮ್
ಯಾರು ಬಂದಮೇಲೆ ನಮ್ಮ ಹಳ್ಳಿ ನಮ್ಮ ಊರು ಅಭಿವೃದ್ಧಿ ಆಗಿದೆ, ಅದ್ರ ಬಗ್ಗೆ ಈಗಿನ ಯುವಕರು ಚಿಂತನೆ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್
ಮುಂದೆ ಇದೇ ಥರ ಬೆಳೀತಾ ಹೋದರೆ ರಾಜಕಾರಣ ನಾವು ಏನಾಗ್ತೀವಿ, ಏನಾಗುತ್ತೆ, ನಮ್ಮ ಹಳ್ಳಿ ಏನಾಗುತ್ತೆ, ನಮ್ಮ ಮನೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಬೇಕಾಗುತ್ತೆ.
ಹ್ಮ್
ಬರೀ ಯಾರೋ ಏನೋ ಹೇಳ್ತಾರೆ, ಒಂದು ಪಕ್ಷಕ್ಕೋಸ್ಕರ, ಒಂದು ಜಾತಿಗೋಸ್ಕರ, ಒಂದು ಧರ್ಮಕ್ಕೋಸ್ಕರ ಓಟ್ ಹಾಕೋದಲ್ಲ.
ಹಿಂದೆ ನಾವು ಹೇಗಿದ್ವಿ, ಈಗ ಹೇಗಿದೆ, ನಮ್ಮ ಅಪ್ಪ ನಮ್ಮ ತಾತವರು ಹೇಗಿದ್ರು, ಅವತ್ತಿನ ಯೋಜನೆಗಳು ಏನು ತಲುಪ್ತಾ ಇತ್ತು, ಈಗ ನಾವು ಹೇಗಿದ್ದೀವಿ, ಹಿಂದೆ ನಮಗೆ ಏನು ಮಾಡಿದ್ದಾರೆ, ಯಾವ ಸರ್ಕಾರ ನಮ್ಗೆ ಏನು ಮಾಡಿದೆ
ಹೋಲಿಕೆ ಮಾಡಿ ನೋಡಿ ಎರಡು ವಿಚಾರಗಳು.
ನೋಡಿ ನೋಡಿ ಹುಡುಗರು, ಯುವಕರು, ತಂದೆ ತಾಯಂದಿರು ಅದ್ರ ಬಗ್ಗೆ ಚಿಂತನೆಯನ್ನು ಮಾಡಿ ಮತದಾನವನ್ನು ಮಾಡಬೇಕಾಗ್ತದೆ ಮುಂದೆ.
ಹ್ಮ್ ಹ್ಮ್ ಖಂಡಿತ. ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ವಾರ್ಡಿನ ಮತದಾರರು ನಿಮ್ಮನ್ನು ಎರಡು ಬಾರಿ ಚುನಾಯಿತ ಸದಸ್ಯ ಅವಕಾಶ ಮಾಡಿಕೊಟ್ರು. ನಿಮಗೆ ಒಂದು ಬಾರಿ, ನಿಮ್ಮ ಮನೆಯವರಿಗೆ ಒಂದು ಬಾರಿ.
ಒಂದು ಬಾರಿ
ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಿ?
ಸರ್, ಖಂಡಿತವಾಗಿ ಸರ್, ಅದು ನನ್ನ ಇತಿಹಾಸದಲ್ಲಿ ನಾನು ಅವ್ರನ್ನ ಮರೆಯೋಕ್ಕಾಗೋದಿಲ್ಲ ಅಂತ ದಿನ.
ಹ್ಮ್
ನ ಯಲ್ಲಾಪುರ, ಗೋರಿಪಾಳ್ಯ, ಗಂಟಿಗನಪಾಳ್ಯ, ಇಡಿಗುರುಪಾಳ್ಯ, ಬೋವಿಪಾಳ್ಯ, ಕೆಂಚನಪಾಳ್ಯ, ಮುತುಗಹಳ್ಳಿಯ ಸಮಸ್ತ ನನ್ನ ವ್ಯಾಪ್ತಿಗೆ ಬರುವ ಜನಗಳ ನಾನು ಪಾದಾರವಿಂದಗಳಿಗೆ ವಂದಿಸಿ ಬೇಡ್ತೀನಿ.
ಹ್ಮ್ ಹ್ಮ್
ನನ್ನ ಜೀವಮಾನ ಇರುವವರೆಗೂ ನಾನು ಅವ್ರನ್ನ ನೆನೆಸ್ಕೊತೀನಿ ಸರ್.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ.
ನೀವು ಕೂಡ ಧನ್ಯವಾದ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Ramanagara ಜಿಲ್ಲೆಯ ಮಾಗಡಿ ವಿಧಾನಸಭಾ ಮತಕ್ಷೇತ್ರದ Hullenahalli ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತೆ ಸುಮಾರು ಹದಿನೈದು ವರ್ಷದಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿರುವಂತಹ ಈ ಭಾಗದ congress ಇನ ಮುಖಂಡರಾದ ಸನ್ಮಾನ್ಯ ಶ್ರೀ Somsundar ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ವಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. ಜೈ ಹಿಂದ್, ಜೈ ಕರ್ನಾಟಕ.